ಇಂದು hdkote ತಾಲೂಕಿನ ಆಡಳಿತ ಸೌಧದ ಮುಂಭಾಗ ದಲಿತ ಸಂಘರ್ಷ ಸಮಿತಿ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಕುರಿತು ಅಸಹನೆಯಿಂದ ಮಾತನಾಡಿರುವುದನ್ನು ವಿರೋಧಿಸಿ ಮತ್ತು ಅವರನ್ನು ಬಂಧಿಸುವಂತೆ ಹಾಗೂ ಸಂಸದ ಸ್ಥಾನದಿಂದ ವಜಾಗೊಳಿಸುವಂತೆ ದಲಿತ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಪ್ರತಿಭಟಿಸಿ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಬೆಟ್ಟಯ್ಯಕೋಟೆ ಮಾತನಾಡಿ, ಚುನಾವಣೆ ನಂತರ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿ ಅತ್ಯಂತ ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕಾದ ಗೃಹ ಸಚಿವ ಅಮಿತ್ ಶಾ ಜನವಿರೋಧಿ, ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ನೀಡುತ್ತಾ ಅಂಬೇಡ್ಕರ್ ಎಂದು ಅತ್ಯಂತ ಲಘುವಾಗಿ, ಅದರಲ್ಲೂ ಸದನದೊಳಗೆ ಅವಮಾನಿಸಿ ಅಸಹನೆ ತೋರಿರುವುದು ನಾಚಿಕೆಗೇಡಿನ ಸಂಗತಿ. ಇಂಥವರನ್ನು ಆರಿಸಿ ಕಳಿಸಿದ ನಾವು ಇಂದು ಪಶ್ಚಾತ್ತಾಪ ಪಡುವ ವಿಷಯವಾಗಿದೆ. ಆದ್ದರಿಂದ ರಾಷ್ಟ್ರಪತಿಗಳು ಇಂತಹ ಹೇಳಿಕೆ ನೀಡಿರುವ ಅಮಿತ್ ಶಾ ರವರನ್ನು ಬಂಧಿಸಿ ಆತನನ್ನು ಸಂಸದ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು, ಪ್ರಗತಿಪರ ಚಿಂತಕರು ಹಾಗೂ ಮುಖಂಡರು ಭಾಗವಹಿಸಿದ್ದರು.
ಅಮಿತ್ ಶಾ ಒಬ್ಬ ಈ ದೇಶದ ಗೃಹ ಮಂತ್ರಿಯಾಗಿ ಈ ಕೋಟ್ಯಾಂತರ ಜನರನ್ನ ಬದುಕನ್ನ ಹಸನ್ ಮಾಡ್ಬೇಕಂತ ಆ ವ್ಯಕ್ತಿ ಅವಿವೇಕದಿಂದ ಮಾತಾಡವನೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾನ ಮನುಷ್ಯ ವಿರೋಧಿ, ದಲಿತ ವಿರೋಧಿ, ಸಮಾನತೆ ವಿರೋಧಿ, ಸಂವಿಧಾನ ವಿರೋಧಿ ನಡವಳಿಕೆಯನ್ನು ಖಂಡಿಸಿ ನೀವೆಲ್ಲ ಪ್ರತಿಭಟನೆನ ಮಾಡಿದ್ದೀರಿ. ಇವತ್ತು ಈ ದೇಶದಲ್ಲಿ ಎರಡು ರೀತಿಯ ಜನವರ್ಗಗಳನ್ನ ನಾವು ಕಾಣ್ತಾ ಇದ್ದೀವಿ. ಒಂದು ದುಡಿದು ನ್ಯಾಯಯುತವಾಗಿ ಬದುಕನ್ನು ಕಟ್ಕೊಳ್ಳೋ ಅಂಥದ್ದು ಒಂದು ವರ್ಗ, ಇನ್ನೊಂದು ವರ್ಗ ದುಡಿಯೋರನ್ನ ಬಡಿದು ತಿನ್ನೋ ಅಂತ ಇನ್ನೊಂದು ವರ್ಗ. ಆ ಬಡಿದು ತಿನ್ನೋ ವರ್ಗಕ್ಕೆ ಸೇರಿದವನು ಈ ಅಮಿತ್ ಶಾ.